ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು, ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಒಳ್ಳೆ ರೇಟ್ ಆಫ್ ರಿಟರ್ನ್ ಸಿಗುತ್ತೆ ಅನ್ನೋ ಗ್ಯಾರಂಟಿನೇ ಇರಲ್ಲ. ಆದರೆ ನಾನು ಹೇಳೋ ಥರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ಜೊತೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಮ ಫ್ಯೂಚರ್ ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ ಅಂತ ನಾವು ನಿಮಗೆ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಇಂಥ ಅವಕಾಶನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ನಲ್ಲಿ ಥರ್ಡ್ ಪಾರ್ಟಿಗೆ ರೆಮ್ಯುನರೇಷನ್ ಹೋಗ್ತಾ ಇದೆ. ಇನ್ಮೇಲಿಂದ ಆ ರೆಮ್ಯುನರೇಷನ್ ನಿಮಗೆ ನೇರವಾಗಿ ಸಿಗಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ RD FDಲಿ ರೇಟ್ ಆಫ್ ಇಂಟ್ರೆಸ್ಟ್ fluctuate ಆಗ್ತಿರುತ್ತೆ. ಆದರೆ ನಾನು ಹೇಳೋ ಥರ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತಾರೆ. ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ ಮೇಲೆ ಒಳ್ಳೆ ಫಾರಿನ್ ಟ್ರಿಪ್ಸು, ಇನ್ಸೆಂಟಿವ್ಸು, ಬೆನಿಫಿಟ್ಸು ಇದೆಲ್ಲ ನಿಮಗೆ ನೇರವಾಗಿ ಸಿಗೋ ಥರ ನಾವು ನಿಮಗೆ ಮಾಡ್ಕೊಡ್ತೀವಿ. ಎಲ್ರಿಗೂ ನಮಸ್ಕಾರ, Halli Tv ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನೀವು ಜೀವನ ಪರ್ಯಂತ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನು ಯಾವ ಥರ ಸೇವಿಂಗ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗೆ ನಿಮ್ಮ ರಿಟೈರ್ಮೆಂಟ್ ಲೈಫ್ನ ಯಾವ ಥರ ಬೆಸ್ಟ್ ಆಗಿ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ ಇಟ್ಕೋಬೇಕಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಈ ಚಿಂತನೆ ಬೇಡ. ಈ ಚಿಂತೆಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಪರಿಹಾರ ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ವೀಕ್ಷಕರೇ, ಸೇವಿಂಗ್ಸ್ ಇನ್ವೆಸ್ಟ್ಮೆಂಟ್ ಅಂತ ಬಂದರೆ ಜನರು ಆಯ್ಕೆ ಮಾಡ್ಕೊಳ್ಳೋದೇ ಬ್ಯಾಂಕ್ಗಳನ್ನ. ಈಗ ಬ್ಯಾಂಕ್ಗಳಲ್ಲಿ FD ಆಗಿರ್ಬೋದು, RD ಆಗಿರ್ಬೋದು, ಹಾಗೆ ಇನ್ನಿತರ ಇನ್ವೆಸ್ಟ್ಮೆಂಟ್ಗಳನ್ನ ಆಯ್ಕೆ ಮಾಡ್ಕೊಳ್ತಾ ಇರ್ತಾರೆ. ಬಟ್ ನಿಮಗೆ ಒಳ್ಳೆ ರಿಟರ್ನ್ಸ್ ಬರ್ತಿರಲ್ಲ, ಹಾಗೆ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಫ್ಲಕ್ಚುಯೇಷನ್ ಆಗ್ತಿರುತ್ತೆ. ಆದರೆ ನಾವು ಹೇಳೋ ರೀತಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಒಳ್ಳೆ ರೇಟ್ ಆಫ್ ಇಂಟ್ರೆಸ್ಟ್ ಜೊತೆ ಒಳ್ಳೆ ಬೆನಿಫಿಷರಿ ರಿಟರ್ನ್ಸ್ ಕೂಡ ಸಿಗುತ್ತೆ. ವೀಕ್ಷಕರೇ, ನಾನು ಆಗಲೇ ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಫ್ಲಕ್ಚುಯೇಷನ್ ಬಗ್ಗೆ ಹೇಳ್ತಿದ್ದೆ. ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ 15 ಇಯರ್ಸ್ ಬ್ಯಾಕ್ ನೀವು ಯಾವುದೇ ರೀತಿ FD ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ 14 to 15% return ಸಿಗ್ತಿತ್ತು. ಬಟ್ ಇವಾಗ ಅದು ತುಂಬಾ ಕಡಿಮೆ ಆಗಿದೆ. ನೀವೇನಾದರೂ ಇವಾಗ FD ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ ಜಸ್ಟ್ 6 to 7% return ಸಿಗ್ತಿದೆ. ನಿಮಗೆ ಅದು ಮುಂದೆ ರೆಡ್ಯೂಸು ಆಗ್ಬೋದು, 2%ಗೂ ಇಳಿಬೋದು ಅಥವಾ ಮೈನಸ್ಗಾದರೂ ಇಳಿಬೋದು. ಇನ್ನು ಕ್ಲಿಯರ್ ಆಗಿ ಹೇಳಬೇಕಂದ್ರೆ ಜಪಾನ್, USAಗಳಂತಹ ಕಂಟ್ರಿಗಳಲ್ಲಿ ಜನರು ತಾವು ಡೆಪಾಸಿಟ್ ಮಾಡಿರುವಂತಹ ಹಣಕ್ಕೆ ತಾವೇ ಇಂಟ್ರೆಸ್ಟ್ ಪೇ ಮಾಡ್ತಿದ್ದಾರೆ. ಇನ್ನು ನಮ್ಮ ಇಂಡಿಯಾ ಡೆವಲಪಿಂಗ್ ಕಂಟ್ರಿ ಆಗಿರೋದ್ರಿಂದ ಆದಷ್ಟು ಬೇಗ ಆ ಒಂದು ಸಿಸ್ಟಮ್ ನಮ್ಮ ಕಂಟ್ರಿಲೂ ಕೂಡ ಬರುವಂತಹ ಸಾಧ್ಯತೆ ಇದೆ. ನೀವೇನಾದರೂ ನಾವೇಳೋ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ಜೊತೆಗೆ guaranteed and tax free returns ಕೂಡ ಸಿಗುತ್ತೆ. ಇನ್ನು ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಬಗ್ಗೆ ಹೇಳೋದಾದ್ರೆ ರಿಟೈರ್ಡ್ ಪರ್ಸನ್ಗಾಗಿರ್ಬೋದು, ಸ್ಯಾಲರಿಡ್ ಪರ್ಸನ್ಗಾಗಿರ್ಬೋದು, ಎಜುಕೇಟೆಡ್ ಹೌಸ್ ವೈಫ್ಸ್ಗಾಗಿರ್ಬೋದು, ಹಾಗೆ ಚೈಲ್ಡ್ ಎಜುಕೇಷನ್ ಪರ್ಪಸ್ಗಾಗಿರ್ಬೋದು, ರಿಟೈರ್ಮೆಂಟ್ ಪರ್ಪಸ್ಗಾಗಿರ್ಬೋದು, ಇನ್ನು ಹಲವಾರು ಪ್ಲಾನ್ಸ್ಗಳು ನಮ್ಮಲ್ಲಿ ಇದೆ. ನಿಮಗೆ ಯಾವುದು ಸ್ಯೂಟಬಲ್ ಪ್ಲಾನ್ ಅಂತ ನಮ್ಮ ಟೀಮ್ ನಿಮಗೆ ಸಜೆಸ್ಟ್ ಮಾಡುತ್ತೆ. ವೀಕ್ಷಕರೇ, ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಫ್ಲಕ್ಚುಯೇಷನ್ ಆಗ್ತಿದ್ರು ಕೂಡ ನಿಮಗೆ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಒಳ್ಳೆ ರಿಟರ್ನ್ಸ್ ಯಾವ ಥರ ಕೊಡ್ತಿದ್ದೀವಿ ಅಂತ ಕುತೂಹಲ ಇದೆಯಾ? ಹಾಗಿದ್ರೆ ಫಾರ್ ಎಕ್ಸಾಂಪಲ್ ನೀವೇನಾದರೂ ಬ್ಯಾಂಕಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟಲ್ಲಿ ಸರ್ಟನ್ ಅಮೌಂಟು ಒಬ್ಬ ಥರ್ಡ್ ಪಾರ್ಟಿಗೆ ಹೋಗ್ತಿರುತ್ತೆ. ಆದರೆ ನಮ್ಮಲ್ಲಿ ಆ ಥರ ಯಾವುದೇ ರೀತಿ ವ್ಯವಸ್ಥೆ ಇರಲ್ಲ. ಹೀಗಾಗಿ ನೀವು ಮಾಡಿರೋ ಇನ್ವೆಸ್ಟ್ಮೆಂಟ್ ಮೇಲೆ ಒಳ್ಳೆ ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ಜೊತೆಗೆ ಒಳ್ಳೆ ರಿಟರ್ನ್ಸ್ ಹಾಗೆ ಗುಡ್ವಿಲ್ ಮೇಲೆ ಒಳ್ಳೆ ರೆಮ್ಯುನರೇಷನ್ ಕೂಡ ಕೊಡ್ತಾ ಇದೀವಿ. ಹಾಗೆ ಆ ಥರ್ಡ್ ಪಾರ್ಟಿಗೆ ಹೋಗುವಂತಹ ರೆಮ್ಯುನರೇಷನ್ನ ನಿಮಗೆ ಒಳ್ಳೆ ರಿಟರ್ನ್ಸ್ ಆಗಿ ನಾವು ಮಾಡ್ಕೊಡ್ತೀವಿ. ವಿಶೇಷವಾಗಿ ಆ ಥರ್ಡ್ ಪಾರ್ಟಿಗೆ ಸಿಗುವಂತಹ ಫಾರಿನ್ ಟ್ರಿಪ್ಸ್ ಆಗಿರ್ಬೋದು, ಇನ್ಸೆಂಟಿವ್ಸ್ ಆಗಿರ್ಬೋದು, ಹಾಗೆ ಬೆನಿಫಿಟ್ಸ್ ಆಗಿರ್ಬೋದು, ಅದೆಲ್ಲವೂ ಕೂಡ ನಿಮಗೆ ನೇರವಾಗಿ ಸಿಗೋ ಥರ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಇನ್ನು ವಿಶೇಷವಾಗಿ ಸೀನಿಯರ್ ಸಿಟಿಸನ್ಸ್ಗೆ ಹಾಗೆ ರಿಟೈರ್ಡ್ ಪರ್ಸನ್ಸ್ಗೆ ಕಾಂಬಿನೇಷನ್ಸ್ ಪ್ಲಾನ್ಸ್ ಮೂಲಕ ಒಳ್ಳೆ ಬೆನಿಫಿಟ್ಸ್ ಹಾಗೆ ರಿಟರ್ನ್ಸ್ ಕೂಡ ನಮ್ಮಲ್ಲಿ ಸಿಗುತ್ತೆ. ನಮ್ಮಲ್ಲಿ safe and secured investment, discipline of investment, financial planning ಇದೆಲ್ಲ ಕೂಡ ಯಾವ ರೀತಿ ಮಾಡಬೇಕು ಅಂತ ಫಿನಾನ್ಷಿಯಲ್ ನಾಲೆಜ್ ಟ್ರೈನಿಂಗ್ ನಮ್ಮಲ್ಲಿ ಫ್ರೀಯಾಗಿ ಕೊಡ್ತಿದ್ದೀವಿ. ಈ ಸೆಷನ್ನ ನೀವು ಅಟೆಂಡ್ ಮಾಡಿದ್ರೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ನಾಲೆಡ್ಜು ನೀವು ತಿಳ್ಕೊಬೋದು. ಇಷ್ಟೇ ಅಲ್ಲದೆ NRIಗಳಿಗಾಗಿರ್ಬೋದು, NREಗಳಿಗಾಗಿರ್ಬೋದು ಯಾವ ರೀತಿ ಟ್ಯಾಕ್ಸ್ನ ಸೇವ್ ಮಾಡಬೇಕು ಅನ್ನೋ ಅಡ್ವೈಸ್ನ ನಾವು ನಿಮ್ಗೆ ಕೊಡ್ತೀವಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ.